ತಾಳಿಕೋಟೆ ತಾಲೂಕಿನ ಕುವೆಂಪು ಪ್ರಾಥಮಿಕ ಹಾಗೂ ಪ್ರೌಢಶಾಲೆ 2024-25ನೇ ಸಾಲಿನ ವಾರ್ಷಿಕ ಸಮ್ಮೇಳನ ಕಾರ್ಯಕ್ರಮ. ಅಧ್ಯಕ್ಷತೆ ಬಿಎನ್ ನಾಯ್ಕೋಡಿ, ಮುಖ್ಯ ಅತಿಥಿಗಳು ಶ್ರೀ ಮಾತೃಶ್ರೀ ಮಂಜುಳಾ ತಾಯಿ, ಶ್ರೀ ಶಿವಾನಂದ ಗೌಡ ಕಡಗೋಳ ನಿವೃತ್ತ ಶಿಕ್ಷಕರು, ಮುಖ್ಯ ಗುರುಗಳು ಅಂಜನಾಳು ಸರ್, ಗೀತಾ ದೋರಣಹಳ್ಳಿ, ಶಾಲಾ ಆಡಳಿತ ಮಂಡಳಿ ಶ್ರೀ ಮಧು ಬಿ ನಾಯ್ಕೋಡಿ. ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳಿಂದ ಜರುಗಿತು. ವಾರ್ಷಿಕೋತ್ಸವದ ಪ್ರಧಾನ ಆಕರ್ಷಣೆ ಎಂದರೆ ಸಾಂಸ್ಕೃತಿಕ ಕಾರ್ಯಕ್ರಮ. ಜನ ಬರುವುದೇ ಅವುಗಳನ್ನು ನೋಡಲು. ಹೆತ್ತವರಿಗೆ ತಮ್ಮ ಮಕ್ಕಳನ್ನು ವೇದಿಕೆಯಲ್ಲಿ ನೋಡುವುದೇ ಒಂದು ಹಬ್ಬ. ಜಗತ್ತಿಗೆ ನಾಡಿನ ಸಾಂಸ್ಕೃತಿಕ ಪರಿಭಾಷೆಯನ್ನು ಪರಿಚಯ ಮಾಡಲು ಇದೊಂದು ಅವಕಾಶ. ಪ್ರತಿ ಮಗು ಒಂದಲ್ಲ ಒಂದು ಪ್ರತಿಭೆಯನ್ನು ಪಡೆದುಕೊಂಡು ಬಂದೇ ಇರುತ್ತದೆ. ಕೆಲವು ಮಕ್ಕಳಂತೂ ಹಲವಾರು ಪ್ರತಿಭೆಗಳನ್ನು ಹೊತ್ತುಕೊಂಡು ಬಂದಿದ್ದಾರೆ. ಅಂತಹ ಮಕ್ಕಳ ಪ್ರತಿಭೆಗಳನ್ನು ಶಿಕ್ಷಕರು ಗುರುತಿಸಿ ಅವುಗಳನ್ನು ಸಾರ್ವಜನಿಕ ವೇದಿಕೆಯಲ್ಲಿ ಪ್ರದರ್ಶನ ಮಾಡುವ ಉದ್ದೇಶ ಹೊಂದಿರುವ ಉತ್ಸವವೇ ಶಾಲಾ ವಾರ್ಷಿಕೋತ್ಸವ. ಅದರ ಜೊತೆಗೆ ಶಾಲೆಯ ಘನತೆಯನ್ನು ಹೆಚ್ಚು ಮಾಡುವ ಉದ್ದೇಶವೂ ಖಂಡಿತ ಇದೆ. ಕನ್ನಡ ಸಾಂಸ್ಕೃತಿಕ ಪರಿಚಯ ಮತ್ತು ಪ್ರಸಾರ ಕೂಡ ಆಗಬೇಕು. ಇದರಿಂದ ಶಾಲಾ ವಾರ್ಷಿಕೋತ್ಸವ ಉದ್ದೇಶವೂ ಈಡೇರುತ್ತದೆ. ಈ ಸಂದರ್ಭದಲ್ಲಿ ವಿನೋದ್ ವಾಲಿ, ಸುನಿಲ್ ಸರ್, ಪ್ರಕಾಶ್ ಆಳೂರ, ಸಂತೋಷ್ ಹೊಂಗಿ, ವಿಶ್ವನಾಥ್ ಚಲವಾದಿ, ಉಸ್ಮಾನ್ ಭಗವಾನ್ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಭಗವಾನ್.
ಹೂವು ಹಣ್ಣು ಇಟ್ಟು ನಿಂಗಾತಿ ಎತ್ತಬೇಕಾ, ಎಲೆ ಅಡಿಕೆ ಕೊಟ್ಟು ಗಿಡಕಾಯಿ ಒಡೆಯಬೇಕಾ, ಕಬ್ಬಿಟ್ಟ ಇಟ್ಟು ತಪ್ಪಿ ಬಡಿಸಬೇಕಾ, ಗಿಣಿ ಶಾಸ್ತ್ರ ನೋಡಿ ಗಣಿಕೆಯಲ್ಲಿ ಕರೆಯಬೇಕಾ.
ಕೇಳ ಕಲ್ತ ಗೆಳೆಯ, ನಿಮ್ಮನೆ ಕಂಡ ಬಲ್ಲ.
ಪೇರೆಂಟ್ಸ್ ಕಡೆ ಅದಾರಿ.